ಎಬ್ರಸನ ಹೋಗೋಣ. Good morning bro. ಯಾಕಂದ್ರೆ ಲೈನರ್ ಹೀಟಿಂಗ್ ಪ್ರಾಬ್ಲಮ್ ಇಂದ ಎಲ್ಲ ಸ್ಟಾಪ್ ಮಾಡ್ಕೊಂಡು ಸ್ಟಾಪ್ ಮಾಡ್ಕೊಂಡೆ ಹೋಗೋದು. ಇನ್ನು ಹಿಮಾಚಲಲ್ಲಿ ಫಸ್ಟ್ ಟೋಲಲ್ಲೇ ಓವರ್ಲೋಡು ಅಂತ ಕಾಟ ಹಾಕ್ಸ್ತವ್ರೆ. ಎಷ್ಟು ಟನ್ ಬರುತ್ತೆ ಅನ್ನೋ ನಮಗೂ ಭಯ ಐತೆ, ಓವರ್ಲೋಡ್ ಗಿವರ್ಲೋಡ್ ಬಂದರೆ ಕಷ್ಟ ಅಂತ. ಇಲ್ಲಿ ಬೋರ್ಡ್ ಹಾಕಿದ್ದಾರೆ ನೋಡಿ, thanks for visiting Himachal Pradesh. ಇನ್ನೊಂದ್ಸರಿ ಬರೋಣ ಆದಷ್ಟು ಬೇಗನೆ. ಇನ್ನು ಇಪ್ಪತ್ತು ರೂಪಾಯಿ ಕಮ್ಮಿ ಹದಿನೈದು ಸಾವಿರ. ಅಣ್ಣನ ಹತ್ರ ಮೂರು ಸಾವಿರ ಕ್ಯಾಶ್ ಇಸ್ಕೊಂತ ಇದ್ದೀನಿ. ಖರ್ಚಿಗೆ ಕಾಸು ಬೇಕಲ್ಲ, ರೋಡ್ ತುಂಬ ಅವ್ರಿಗೂ ಇವ್ರಿಗೂ ಕೊಟ್ಕೊಂಡು ಹೋಗೋಕೆ ನಾಯಿಗಳು ನಿಂತಿರ್ತಾವಲ್ಲ, ಹಾಗಾಗಿ ಹೈವೇಲೇ ಗಾಡಿ ನಿಲ್ಸಿರೋದು. ಎಲ್ಲ ಹೊರಗಡೆ ಎಲ್ಲ ಗಾಡಿ ಆಫ್ ಕೂಡ ಮಾಡಿಬಿಟ್ಟಿದ್ದೀನಿ ಆಲ್ರೆಡಿ. ಮುಂದೆ ರೋಡ್ ನೋಡಿ ಎಷ್ಟುದ್ದ ಜಾಮ್ ಆಗೈತೆ ಅಂತ. ಹಾಯ್ ಫ್ರೆಂಡ್ಸ್, ಎಲ್ಲರೂ good morning, welcome back to AR Truck Vlogs. ನಾನು ನಿಮ್ಮ ಅಜಯ್. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ರಾತ್ರಿ ನೀವು ನೋಡ್ದಂಗೆ ಬಂದ್ಬಿಟ್ರು ಸೋಲನ್ ಹತ್ತತ್ರ ಬಂದು ಮಲಗಿದ್ವಿ. ಇವಾಗ ಟೈಮ್ ಬಂದು ಆರೂವರೆ. ಮಲಗಿದ್ದು ಬಂದು ಎಷ್ಟೊತ್ತಿಗಪ್ಪ ಅಂದರೆ ಹೆಚ್ಚು ಕಡಿಮೆ ಮಲಗಿದ್ದೆ ನಾವು ಒಂದೂವರೆಗೇನಪ್ಪ, ಒಂದು ಎರಡು ಅವರ್ ಮಲ್ಕೋಣ ಅಂತ ಬಂದ್ವಿ. ಈ ಗಾಡಿ ಕೂಡ ಬಂತು. ಇದ್ರಾಗೂ ಸ್ವಲ್ಪ ಡ್ರಮ್ಗಳು ಸಖತ್ ಹೀಟಾಗಿದ್ವು ಇವ್ರು ಬಂದಾಗ, ಹಾಗಾಗಿ ಸೈಡ್ಗೆ ಹಾಕಿ ಮಲ್ಕೊಂಬಿಡಿ, ರಿಸ್ಕ್ ತಗೊಳೋದು ಬೇಡ, ಆಮೇಲೆ ನಿಧಾನಕ್ಕೆ ಹೋಗೋಣ ಅಂತೇಳಿ ಮಲ್ಕೊಂಡ್ವಿ. ಇವ್ರು ಚೆನ್ನೈಗೆ, ನಮ್ದು ವಿಜಯವಾಡಗೆ. ಇವಾಗ ಇಲ್ಲಿಂದ ಎರಡು ಗಾಡಿ ಬಿಡಬೇಕು. ಎಬ್ರಸನ ಹೋಗೋಣ. Good morning bro, ಹೋಗೋಣ.
Good morning. ಹೊರಡೋಣ.
ಹ್ಞೂ, ಏನು ಸಮಾಚಾರ?
ಐದು ಗಂಟೆಗೆ ಅಂದ್ಬಿಟ್ಟು ಆರೂವರೆಗೆ ಹೊರಡ್ತಾ ಇದ್ರಿ.
ಅರ್ಜೆಂಟ್ ಮಾಡಬಾರ್ದು ಘಾಟಿ ಇಳಿಸೋವರೆಗೂ.
ಹ್ಮ್.
ಘಾಟಿ ಇಳಿಸಿದ್ಮೇಲೆ ಹೆಂಗನ ಹೇಳು ಹೊಡಿತೀವಿ. ಬೀಜ ಬಾಯಿಗೆ ಬರ್ತಾವಿಲ್ಲಿ. ಹಾಂ, ರಾತ್ರಿ ಯಾಕೆ ಹೇಳ್ತೀನಿ ನಮ್ಮ ಪಾಡು, ನಿಮ್ಮದು ಅದೇ ಆಗಿರ್ತದೆ ಗೊತ್ತು ನನಗೆ. ಹಾಂ,
ರಾತ್ರಿ ಎಲ್ಲ ನಿಂತಿದ್ದು ಹೋಗ್ಬೇಕಲ್ಲ, ರೋಡ್ ನೋಡೇ ಇಲ್ಲ.
ನನಗೆ ಗೊತ್ತಿತ್ತು ಇದೇ ರೋಡಾಗ ಬಿಡ್ತಾರೆ ಹಿಂಗೆ ಆಗುತ್ತೆ ಅಂತ ನನಗೆ ಗೊತ್ತಿತ್ತು. ರಾತ್ರಿ ಬಂದು ಗಾಡಿಗೆ ಕಲ್ಲಿಟ್ಟು ಗಾಡಿ ನಿಲ್ಸಿದ್ದು, ಹ್ಯಾಂಡ್ ಬ್ರೇಕ್ ಹಾಕಿರ್ಲಿಲ್ಲ. ಹಾಗಾಗಿ ಇವಾಗ ನಮ್ಮ ಅಣ್ಣ ಹೋಗಿ ಕಲ್ ತೆಗೆದು ಬಂತು, ಕಲ್ ಸೈಡ್ಗೆ ಹಾಕಿ ಬಂತು. ಇವರೊಬ್ರು ಡ್ರಾಪ್ ಕೇಳಿದ್ರು, ಸ್ಕೂಲ್ ಹುಡುಗ, ಕೊಡ್ತಾ ಇದ್ದೀವಿ. ಇಲ್ಲೆಲ್ಲ ಡ್ರಾಪ್ ಕೊಡೋದು ತೊಗೊಳೋದೆಲ್ಲ ಕಾಮನ್, ಯಾಕಂದರೆ ಬಸ್ಗಳು ಅಷ್ಟೊಂದಿಲ್ಲ ಹಿಮಾಚಲಲ್ಲಿ. ಬನ್ನಿ ಇವಾಗ ಇಲ್ಲಿಂದ ನಮ್ದಲ್ಲ ಇನ್ನೊಂದು ಗಾಡಿ ಐತೆ, ಅವ್ರನ್ನ ಕರ್ಕೊಂಡು ನಿಧಾನಕ್ಕೆ ಹೋಗೋಣ. ಡ್ರಾಪ್ ಕೊಡೋಣ ಮುಂದೆ ಒಂದು ಐದು ಕಿಲೋಮೀಟ್ರ್ ಬರ್ತಾರಂತೆ. ಬರ್ರಿ. ಹೆಂಗೋ ನಾವಂತೂ ಸೇಫ್ ಆಗಿ ಬಂದಿದ್ದಾಯ್ತು. ಸಿಂಗಲ್ ರೋಡ್ ಎಲ್ಲ ಮುಗಿಸ್ಕೊಂಡು ಇವಾಗ ಫೋರ್ ಲೈನ್ಗೆ ಎತ್ಕೊಂಡಿದೀವಿ. ಇಲ್ಲಿಂದ ಅರವತ್ತೈದು ಕಿಲೋಮೀಟರ್ ಐತೆ ಚಂಡೀಗಢ. ಚಂಡೀಗಢ್ಗೆ ಹೋದ್ರೆ ನಾವು ಅರ್ಧ ಕೆಳಗೆ ಹೋದಂಗೆನೆ ಆರಾಮಾಗಿ ಹೋಗ್ಬೋದು. ಇದು ನೋಡಿ ಒರಿಸ್ಸಾ ಗಾಡಿ ಕೂಡ ಹಾಪಲ್ಲಿ ರೋಡಾಗಿ ನಿಂತೈತೆ. ಎಲ್ಲ ಗಾಡಿಗಳು ನಿಲ್ಸ್ಕೊಂಡೆ ನಿಲ್ಸ್ಕೊಂಡೆ ಹೋಗೋದು, ಯಾವ ನಾನ್ ಸ್ಟಾಪ್ ಹೊಡಿಯಲ್ಲ ಇಲ್ಲಿ. ಯಾಕಂದ್ರೆ ಲೈನರ್ ಹೀಟಿಂಗ್ ಪ್ರಾಬ್ಲಮ್ ಇಂದ ಎಲ್ಲ ಸ್ಟಾಪ್ ಮಾಡ್ಕೊಂಡು ಸ್ಟಾಪ್ ಮಾಡ್ಕೊಂಡೆ ಹೋಗೋದು.
ಪರ್ವಾಣು ಅಂತ ಐತಲ್ಲ, ಅಲ್ಲಿವರೆಗೂ ಹಿಲ್ ಸ್ಟೇಷನ್ನು. ಅದಾದ್ಮೇಲೆ ಏನು ಅಂತ ಏನಿದಿಲ್ಲ. ಆ ಕಡೆ ಒಂದು ಇಪ್ಪತ್ತೈದು ಕಿಲೋಮೀಟರ್ ಆರಾಮಾಗಿ ಹೋಗ್ಬಿಡ್ಬೋದು, ಇನ್ನು ಸಮಸ್ಯೆ ಇಲ್ದಂಗೆ. ಹಿಮಾಚಲ್ ಫುಲ್ಲು ಹಿಲ್ ಸ್ಟೇಷನ್ ಇರೋದು. ಆಕ್ಚುಲಿ ಇದೊಂದು ಟನಲ್ ಬಿಟ್ರೆ ಬೇರೆ ಎಲ್ಲೂ ಟನಲ್ಲೇ ನೋಡ್ಲಿಲ್ಲ ನಾವು ಹಿಮಾಚಲಲ್ಲಿ. ಇನ್ನು ಮುಂದಕ್ಕೆ ಇದಾವೆ, ಬಟ್ ನಾವು ಹೋಗಿರೋ ಪ್ಲೇಸ್ವರೆಗೂ ಇದೊಂದೇ ಟನಲ್ ನಮಗೆ ಸಿಕ್ಕಿದ್ದು. ಆಕ್ಚುಲಿ ಹೋಗ್ಬೇಕಾದ್ರೆ ಸಿಗ್ಲಿಲ್ಲ, ಇವಾಗ ಬರ್ಬೇಕಾದ್ರೆ ಸಿಕ್ಕೈತೆ ಅಷ್ಟೇ. ಹೋಗ್ಬೇಕಾದ್ರೆ ಟನಲ್ ಇಲ್ಲ, ರೋಡಲ್ಲೇ ಹೋಗ್ಬೇಕು. ಬರ್ಬೇಕಾದ್ರೆ ಮಾತ್ರ ಟನಲ್ಲು. ಸದ್ಯಕ್ಕೆ ಎರಡು ಗಾಡಿ ಇಲ್ಲೇ ನಿಲ್ಲಿಸ್ಬಿಟ್ಟು ಬಂದು ಟೀ ಕುಡ್ದಿದ್ದಾಯ್ತು. ಬಿಸ್ಕೆಟ್ ತಿಂದ್ವಿ, ಪಾರ್ಲೇಜಿ ಅಪರೂಪಕ್ಕೆ. ತುಂಬ ದಿನ ಆಗಿತ್ತು ಪಾರ್ಲೇಜಿ ತಿಂದ್ಬಿಟ್ಟು, ಇವತ್ತು ತಿಂದಿದ್ವಿ. ಇವಾಗ ಗಾಡಿ ಎತ್ಕೊಂಡು ಇಲ್ಲಿಂದ ಹೋಗ್ಬೇಕು, ಹೋಗೋಣ ಬನ್ನಿ. ಇನ್ನ ಹಿಮಾಚಲಲ್ಲಿ ಫಸ್ಟ್ ಟೋಲಲ್ಲೇ ಓವರ್ಲೋಡು ಅಂತ ಕಾಟ ಹಾಕ್ಸ್ತವ್ರೆ. ಎಷ್ಟು ಟನ್ ಬರುತ್ತೆ ಅನ್ನೋ ನಮಗೂ ಭಯ ಐತೆ, ಓವರ್ಲೋಡ್ ಗಿವರ್ಲೋಡ್ ಬಂದ್ರೆ ಕಷ್ಟ ಅಂತ. ಕ್ಯಾವ ಭಯ್ಯ? ನೋಡೋಣ ಏನಾಗುತ್ತೆ ಅನ್ನೋ ನಂಗೂ ಗೊತ್ತಿಲ್ಲ. ನಮಗೂ ಒಂದು ಭಯ ಐತೆ, ಓವರ್ಲೋಡ್ ಬಂದ್ರು ಬರ್ಬೋದು ಅಂತ, ಯಾಕಂದ್ರೆ ಬಾಕ್ಸ್ ತೂಕ ಇದಾವೆ. ಅಣ್ಣ ಇವಾಗ ನನ್ನ ತಲೆ ಹುಳ ಬಿಟ್ಟ. ಸೋಲ ಆಡ್ಸು ಅಂದ್ರೆ ಹದಿನಾರು ಟನ್ ಎಂಟ್ನೂರು ಕೆ ಜಿ ಅಷ್ಟೇನ ಇರೋದು ವೆಯ್ಟು? ಹಾಂ, ಫಸ್ಟ್ ಮುಂದೆ ಎಲ್ಲ ಕಾಟ ಹಾಕ್ಸ್ಬೇಕು, ಕನ್ಫರ್ಮ್ ಆಗುತ್ತೆ. ಅಲ್ಲಿ ಟೋಲಲ್ಲಿ ನೋಡಿದ್ರೆ ಇಪ್ಪತ್ತು ಟನ್ ಬಂತು, ಇಲ್ಲಿ ನೋಡಿದ್ರೆ ಸೋಲ ಆಡ್ಸು ಅಂದ್ರೆ ಹದಿನಾರು ಎಂಟ್ನೂರು ತಾನೆ. ಹಾಂ, ಫಸ್ಟ್ ಮುಂದೆ ಡೆಲ್ಲಿ ರಿಂಗ್ ರೋಡ್ ಹತ್ರ ಎಲ್ಲನ ಫಸ್ಟ್ ಕಾಟ ಹಾಕ್ಸ್ಕೊಂಡು ಪೇಮೆಂಟ್ ಮಾಡಿಸ್ಕೊಂಡು ಹೋಗೋಣ. ಮತ್ತೆ ಬಾರ್ಡ್ರ್ಗಳಲ್ಲಿ ಓವರ್ಲೋಡ್ ಬಂದ್ರೆ ತಲೆನೋವು. ಅಂತೂ ಇಂತೂ ಫೈನಲ್ ಆಗಿ ಮುಕ್ಕಾಲ್ ಭಾಗ ಕೆಳಗ್ ಬಂದ್ವಿ, ಪರ್ವಾಣಕ್ ಬಂದಿದೀವಿ. ರೈಟ್ ಹೋದ್ರೆ ಪರ್ವಾಣು, ಲೆಫ್ಟ್ ಹೋದ್ರೆ ಬೈಪಾಸು. ನೋಡಿ ಅಲ್ಲಿ ಕಾಣದೆ ಅದ್ಯಾವ್ದದು ಆ ಊರ ಹೆಸರೇ ಬರ್ಲ ಗುರು ಬೇಗ. ಅಲ್ಲಿಗೆ ಹೋದ್ರೆ ಇನ್ನೇನು ಘಾಟ್ ಇರಲ್ಲ ಅಲ್ಲಿಂದ ಮುಂದಕ್ಕೆ, ಅಲ್ಲಿವರೆಗೂ ಹುಷಾರಾಗಿ ಹೋಗ್ಬೇಕಷ್ಟೇ. ಆ ಊರು ಕಾಣುತ್ತಲ್ಲ ಅಲ್ಲಿವರೆಗೂ. ಇನ್ನು ಸ್ವಲ್ಪ ಇನ್ನೊಂದು ಆರೇಳು ಕಿಲೋಮೀಟರ್ ಘಾಟ್ ಅಷ್ಟೇ, ಅದನ್ನ ಬಿಟ್ರೆ ಘಾಟ್ ಸಿಗಲ್ಲ. ಸದ್ಯಕ್ಕೆ ಇಲ್ಲಿಗೆ ಹಿಮಾಚಲ್ ಪ್ರದೇಶ್ ಮುಗಿಯುತ್ತೆ. ಇಲ್ಲಿಗೆ ಹಿಮಾಚಲ್ ಬಾರ್ಡ್ರ್ ಇದು. ಇಲ್ಲಿಂದ ನೆಕ್ಸ್ಟ್ ಬಂದು ಹರಿಯಾಣ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಬೋರ್ಡ್ ಹಾಕಿದ್ದಾರೆ ನೋಡಿ, thanks for visiting Himachal Pradesh. ಇನ್ನೊಂದ್ಸರಿ ಬರೋಣ ಆದಷ್ಟು ಬೇಗನೆ. ಸದ್ಯಕ್ಕೆ ಇವಾಗ ಘಾಟೆಲ್ಲ ಇಳಿಸಿದ್ದಾಯ್ತು, ಹಿಮಾಚಲಕ್ಕೆ ಬಾಯ್ ಬಾಯ್ ಹೇಳಿ ಹೋಗೋಣ. ಮತ್ತೆ ಜನ ಕುಡಿ ಆಪಲ್ ಜ್ಯೂಸ್ ಯಾವ ಆಪಲ್ ಆಗಿ ಮಾಡ್ತಾರೆ ಅಂತ ನೋಡಿದ್ರೆ ನೀವು ಶಾಕ್ ಆಗಿ ಹೋಗ್ತೀರಾ. ನೋಡಿ ಇದೇನ್ ಕಾಣುತ್ತೋ ಇದೆಲ್ಲ ಆಪಲ್, ಗೋಣಿ ಚೀಲದಲ್ಲಿ ತುಂಬಿರೋದು. ಅಲ್ಲೆಲ್ಲ ಐತೆ ನೋಡ್ರಿ, ಹಿಂದೆ ಕೆಸರಲ್ಲೆಲ್ಲ ಹಾಕಿದಾರಲ್ಲ ಅದೆಲ್ಲ ಆಪಲ್. ಇದು ಆಪಲ್ಲೇ, ಇದೇ ಆಪಲಲ್ಲೇ ಆಪಲ್ ಜ್ಯೂಸ್ನ ರೆಡಿ ಮಾಡೋದು. ಘಾಟೆಲ್ಲ ಇಳಿಸ್ಬಿಟ್ಟು ಫಸ್ಟ್ ಟೋಲ್ ಸಿಗುತ್ತೆ ಚಂಡೀಗಢಗಿನ ಸ್ವಲ್ಪ ಹಿಂದೆ. ಇಲ್ಲೇ ಗಾಡಿ ಸೈಡ್ಗೆ ಹಾಕಿದ್ವಿ, ಎರಡು ಗಾಡಿ ಎರಡು ಗಾಡಿ ಇಲ್ಲೇ ಸೈಡ್ಗೆ ಹಾಕಿ ವಾಶ್ರೂಮ್ಸ್ ಎಲ್ಲ ಇದ್ದು ಡೈಲಿ ಕೆಲಸ ಮುಗಿಸ್ಕೊಂಡ್ ಬಂದ್ವಿ. ಬನ್ನಿ ಇವಾಗ ಇಲ್ಲಿಂದ ಗಾಡಿ ಹತ್ಕೊಂಡು ಹೋಗೋಣ. ಎಲ್ಲ ಟಿಫನಿಗೆ ಗಾಡಿ ಸೈಡ್ಗೆ ಹಾಕ್ಬೇಕು ಮುಂದೆ ಹೋಗ್ಬಿಟ್ಟು. ಮುಂದೆ ಎಲ್ಲ ನಾ ಟಿಫನಿಗೆ ಗಾಡಿ ನಿಲ್ಲಿಸ್ಬಿಟ್ಟು ಎಲ್ಲ ಫಸ್ಟ್ ಸ್ನಾನ ಮಾಡಬೇಕು. ಮೇಲಂತೂ ತಣ್ಣಗಿದ್ವಿ, ಇಲ್ಲಾಗಲೇ ದಗೆ ತಡಿಯೋಕ್ಕಾಗ್ತಾ ಇಲ್ಲ. ಫಸ್ಟ್ ಸ್ನಾನ ಗೀನ ಮಾಡ್ಕೊಂಡು ಫ್ರೆಶ್ ಆಗ್ಬಿಟ್ಟು ನಿಧಾನಕ್ಕೆ ಹೋಗೋಣ ಇವತ್ತು ಫುಲ್ಲು. ಯಾಕಂದ್ರೆ ಆಗ್ಲೋದ್ ಬಿಸಿಲಲ್ಲಿ ಏನು ಮಾಡಿದ್ರು ಗಾಡಿ ಓಡ್ಸೋಕ್ಕಾಗಲ್ಲ, ಹೆವಿ ಬಿಸಿಲು ಹೊಡಿತೈತೆ, ಇರೋಕ್ಕಾಗ್ತಾ ಇಲ್ಲ. ಹೌದ್ಲೆ ಬನ್ನಿ ಇಲ್ಲಿಂದ ಎಲ್ಲ ಮುಂದೆ ಹೋಗಿ ಟಿಫನಿಗೆ ಗಾಡಿ ನಿಲ್ಸೋಣ.
ಆಕ್ಚುಲಿ ಇವತ್ತು ಚಂಡೀಗಢ ಒಳಗಿಂದ ಬರಲಿಲ್ಲ, ಹಿಂಗೆ ಇನ್ನೊಂದು ಶಾರ್ಟ್ ಕಟ್ ಇತ್ತು, ಆ ರೂಟಲ್ಲಿ ಬಂದಿದ್ದು. ಹತ್ತು ಕಿಲೋಮೀಟರ್ ಜಾಸ್ತಿ ಆಗುತ್ತೆ, ಬಟ್ ಚಂಡೀಗಢ ಬ್ರಿಡ್ಜ್ ಕೆಳಗೆ ಹೋದ್ ಸರಿ ಹೋಗಿ ತಗ್ಲಾಕೊಂಡಿದ್ವಿ ಜಾಮ್ಗೆ, ಅದು ತಪ್ಪುತ್ತೆ ಅಂತ ಹಿಂಗೆ ಬಂದಿದ್ದು. ಹಂಗಾಗಿ ಇವಾಗ ಬಂದು ಎನ್ ಎಚ್ ಫಾರ್ಟಿ ಫೋರ್ಗೆ ಅಟ್ಯಾಚ್ ಆಗ್ತಾ ಇದೀವಿ ಇಲ್ಲಿಂದ. ಇಲ್ಲಿಂದ ಇವಾಗ ಡೆಲ್ಲಿವರೆಗೂ, ಅಂದರೆ ಡೆಲ್ಲಿ ರಿಂಗ್ ರೋಡ್ವರೆಗೂ ಒಂದೇ ರೋಡು. ಸೋನಿಪತ್ ಮೊನ್ನೆ ಟೊಮೊಟೊ ಖಾಲಿ ಮಾಡಿದವರು ಇಲ್ಲಿಂದ ನೂರ ನಲವತ್ತೆಂಟು ಕಿಲೋಮೀಟ್ರ್ ಐತೆ. ಹೋಗೋದು ಮನೆ ಇಲ್ಲಿಂದ ನಾನ್ ಸ್ಟಾಪಾಗಿ ಮುಂದೆ ಏನಾರ ಡಾಬಾ ನೋಡಿ ಫಸ್ಟು ಏನಾರ ಟಿಫನ್ ಗಿಫನ್ ಮಾಡ್ಕೊಂಡು ಹೋಗ್ಬೇಕು. ಸದ್ಯಕ್ಕೆ ಎರಡು ಗಾಡಿನ ತೊಗೊಂಬಂದ್ಬಿಟ್ಟು ಇಲ್ಲಿ ನಿಲ್ಸಿದೀವಿ. ಇಲ್ಲೇ ಹಿಂದೆ ಒಂದು ಡಾಬಾ ಐತೆ, ಡಾಬಾ ಹತ್ರ ತೊಗೊಂಬಂದು ನಿಲ್ಸಿದೀವಿ. ಇಲ್ಲೇ ತೊಟ್ಟಿ ಇತ್ತು, ಹೋಗಿ ಫ್ರೆಶ್ ಆಗಿ ಸ್ನಾನ ಗೀನ ಎಲ್ಲ ಮಾಡ್ಕೊಂಡ್ ಬಂದ್ವಿ. ಏನೋ ಒಂಥರ ಖುಷಿ ಗುರು, ತಣ್ಣೀರಲ್ಲಿ ಸ್ನಾನ ಮಾಡ್ಬಿಟ್ರೆ ಫುಲ್ಲು ಮೈಂಡ್ ಫ್ರೆಶ್ ಆಗೋಯ್ತು.
ಒಳ್ಳೆ ಮೈಂಡ್ ಫ್ರೆಶ್, ಭಾರ ಇಳ್ದಂಗ ಆಯ್ತದೆ, ಸೈಕ ಐತೆ.
ಏನಣ್ಣ ಏನಂತೆ ಹೆಂಗೈತೆ ಪಂಜಾಬ್ ಎಲ್ಲ ಹರಿಯಾಣದಾಗಿದ್ದೀವ, ಪಂಜಾಬ್ ಆಗಿದ್ದೀವಿ? ಹರಿಯಾಣ ಹರಿಯಾಣ
ನೀನೇ ಗಾಡಿ ಓಡಿಸ್ಕೊಂಡ್ ಬಂದಿದ್ದ, ನಾನು ಮಲಗಿದ್ದೆ.
ಹರಿಯಾಣ ಹರಿಯಾಣದಾಗಿದ್ದೀವಿ. ಹೆಂಗೈತೆ ಹರಿಯಾಣ? ಬಿಸಿಲು
ಬಿಸಿಲು ಚಡ್ಡರು ಚಡ್ಡರ್
ಹರಿತಾ ಇದೆ ಅಣ್ಣ ನೀರು.
ಸಖತ್ ಬಿಸಿಲೈತೆ. ಹೆಂಗೈತೆ ಅಂದ್ರೆ ಬಿಸಿಲು ಹೇಳಕ್ಕೆ ಆಗ್ತಾ ಇಲ್ಲ, ಅಷ್ಟು ಬಿಸಿಲೈತೆ. ಅಣ್ಣ ಊಟ ನಡ್ರಿ, ಊಟಕ್ಕೂ ಅಣ್ಣ.
ಮಾಡೋಣ.
ಗಾಡಿ ಸದ್ಯಕ್ಕೆ ಇಲ್ಲೇ ಇರಲಿ. ಇವತ್ತಿನ ನಮ್ದು ಊಟ ಬಂದು ಶೇವ್ ಟಮಾಟ್ರ್ ರೋಟಿ. ಡೈಲಿ ಇದನ್ನೇ ತಿನ್ನೋದು, ಇವತ್ತು ಇದನ್ನೇ ತಿಂತಾ ಇದೀವಿ. ತಿನ್ಕೊಂಡು ತಿನ್ಕೊಂಡು ಹೋಗೋಣ. ಎರಡು ಶೇವ್ ಟಮಾಟ್ರ್ ಹೇಳಿದ್ವಿ, ಒಂದು ಹತ್ತು ಹದಿನೈದು ರೊಟ್ಟಿ ತಿನ್ಕೊಂಡು ಹೋಗೋದು ಇಲ್ಲಿಂದ ಅಷ್ಟೇ. ಹಿಂದೆ ಏನು ಕಾಣುತ್ತೋ ಇದೇ ಹೋಟ್ಲಲ್ಲೇ ಊಟ ಮಾಡ್ಕೊಂಡ್ ಬಂದ್ವಿ. ಗಾಡಿಗಳು ಸದ್ಯಕ್ಕೆ ಇಲ್ಲೇ ಇದಾವೆ, ಗಾಡಿ ಎತ್ಕೊಂಡು ಹೋಗ್ಬೇಕು. ಓನ್ ಏನ್ ಕಣ, ನಿಮ್ಗೆ ಯಾವಾಗ ಟೈಮ್ ಕೊಟ್ಟಿರೋದು?
ಹೋಗೋಣ. ನಮ್ಗೆ ಹದಿನಾಲ್ಕನೇ ತಾರೀಕು ಹದಿನಾಲ್ಕನೇ ತಾರೀಕು ಹನ್ನೊಂದು.
ಇವತ್ತು ಎಷ್ಟು ಡೇಟು?
ಹನ್ನೊಂದು.
ಮತ್ತು ಬುಧವಾರ ಬುಧವಾರ ಅಂದೆ.
ಇನ್ನೇನು ಎರಡು ಅವನು ಹದಿಮೂರನೇ ತಾರೀಕು ನೈಟ್ ಕೊಡು ಅಂದ, ನಾನು ಅದಕ್ಕೆ ಕೊಡಲಿಲ್ಲ.
ಆಗಲ್ಲ ಹೇಳ್ಬಿಡು, ಇವಾಗಲೇ ಫಸ್ಟ್ಗೆ ಹೇಳ್ಬಿಡು, ಆಗಲ್ಲ ಅಣ್ಣ ಅಷ್ಟು ಬೇಗ ಬರೋಕ್ಕೆ. ಇನ್ನು ಇವಾಗ ಘಾಟ್ ಇಳಿಸ್ಬಿಟ್ಟು ಚಂಡೀಗಢ ಬಿಟ್ಟಿದ್ವಿ.
ಅವ್ನು ಪಾಲ್ಡೆ ಫೋನ್ ಮಾಡಿದ್ರೆ ಹೇಳ್ತೀನಿ ಗಾಡಿ ಜಾಮ್ ಆಗಿತ್ತು ಒಂದಿನ ಅಂತ.
ಅಷ್ಟೇ ವೀಡಿಯೋಗಳು ನಾನು ಕಳಿಸ್ತೀನಿ ಬೇಕಾರೆ. ಹ್ಞೂ ನಡಿ ಹೋ ನಿಧಾನಕ್ಕೆ ಹೋಗಿ ಎತ್ಕೋಗ್ರಿ ಅಣ್ಣ. ನಿಮ್ಮದೇ ಎಷ್ಟು ಅವ ಎಷ್ಟು ದಿನ ಆದ್ಮೇಲೆ ಗಾಡಿ ಎತ್ಕೊಂತಿದ್ಯಾ?
ನಾಲ್ಕೈದು ದಿನ.
ಐದು ದಿನ ಆದ್ಮೇಲೆ ಬೇಗ ಕೊಡ್ತಾ ಇದ್ನಿ ಗುರು ಇವ್ರಿಗೆ. ಅದೃಷ್ಟ ಮಾಡೋರಿ, ತಗೊಳ್ರಿ ಹೋಗ್ರಿ, ಹುಷಾರಾಗಿ ಹೋಗ್ರಿ. ಐದು ದಿನ ಆದ್ಮೇಲೆ, ನಾಲ್ಕು ದಿನ ಗುರು, ಐದು ದಿನ ಅಲ್ಲ ಅಲ್ಲ, ನಾಲ್ಕು ದಿನ ಆದ್ಮೇಲೆ ಅಣ್ಣ ಗಾಡಿ ಎತ್ಕೊಂತೈತೆ. ಕೆಳಗೆ ಶಪಥ ಮಾಡ್ಬಿಟ್ಟಿತ್ತು, ಮೇಲಕ್ಕೆ ಹೋಗಿ ಕೆಳಗೆ ಇಳಿಯೋವರೆಗೂ ನಾನು ಗಾಡಿ ಮುಟ್ಟಲ್ಲ ಅಂತ. ಯಾಕೆ ಗುರು ಹಂಗೆ?
ಹಾ,
ವೈ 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 ಯಾಕೆ
ಏನು
ಕೆಳಗೆ ಗಾಡಿನ ಓಡಿಸಲ್ಲ ಅಂದಿದ್ದಲ್ಲ, ಮೇಲೆ ಯಾಕೆ ಗಾಡಿ ಹೋಗ್ತಡಿ ಹಂಗೇನ ಅದು ಮೇಲೆ? ಯಾಕೆ ಆ ಘಾಟ್ ಸೆಕ್ಷನ್ ಅಂದ್ರೆ ಆಗಲ್ವಾ?
ಇಲ್ಲ, ಓಡಿಸ್ತಿದ್ದೆ.
ಹಾ, ಆ ಒಂದು ಇನ್ಸಿಡೆಂಟು
ಕಾಡೋದಾಗಲ್ಲ.
ಕಾಡ್ತದಲ್ಲ, ಹೆಂಗೇಳು, ಎಲ್ಲಿ ಗಾಡಿ ಮೇಲೆ ಗುಡ್ಡ ಬಿದ್ಬಿಡ್ತದೆ ಅಂತ ಕಾಡುತ್ತಲ್ವಾ? ಅವಾಗ ಹೇಳ್ಬಿಡ್ತ ಅಣ್ಣ, ಗಾಡಿ ಓಡಿಸಲ್ಲಪ್ಪ ನಾನು, ಕೆಳಗಿಳಿದ್ಮೇಲೆ ನನ್ನ ಜವಾಬ್ದಾರಿ, ಮೇಲಿರೋವರೆಗೂ ನಿನ್ ಜವಾಬ್ದಾರಿ ಅಂತ. ಹಂಗಾಗಿ ಇವಾಗ ಕೆಳಗೆ ಇಳಿಸಿ ಎರಡು ಗಂಟೆ ಕೊಟ್ಟಿದ್ದೀನಿ. ನೋಡೋಣ ಎಷ್ಟು ದೂರ ಅಷ್ಟು ಆಗುತ್ತೋ ಅಷ್ಟು ದೂರ ಓಡಿಸ್ಕೊಡ್ಲಿ, ಆಮೇಲೆ ನಾವು ಗಾಡಿ ಎತ್ಕೊಂಡು ಓಡ್ಸೋಣಂತೆ. ನಿಧಾನಕ್ಕೆ ಹೋಗೋಣ ಆರಾಮಾಗಿ, ಎರಡು ಗಾಡಿ ಜೊತೆಗಿರೋದ್ರಿಂದ ಏನು ಸಮಸ್ಯೆ ಇಲ್ಲ, ಅದು ಮುಂದೆ ಮುಂದೆ ಹೋಗುತ್ತೆ, ನಾವು ಹಿಂದಿಂದ ಹೋಗ್ಬಿಡೋಣ.
ಇಲ್ಲೇ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಹೋಗೋಣ ಅಂತ. ಹರಿಯಾಣ ಹೆಂಗಿದ್ರು ಕಮ್ಮಿ, ಮತ್ತೆ ಯು ಪಿ ಒಳಗೆ ಲಲಿತ್ಪುರಾಗ ಹೋಗಿ ಫುಲ್ ಟ್ಯಾಂಕ್ ಮಾಡ್ಸೋಣ ಅಂತ. ಸೀದಾ ಪಾಯಿಂಟ್ ಹೊಲ್ಟೋಗ್ಬೋದು ಮೋಸ್ಟ್ಲಿ. ಹೆಂಗುರ ಹೋಗುತ್ತಲ್ಲ. ಇವಾಗ ಫಸ್ಟ್ ಇಲ್ಲಿ ಹೋಗಿ ಫುಲ್ ಟ್ಯಾಂಕ್ ಮಾಡ್ಸೋಣ. ಹರಿಯಾಣದಲ್ಲಾದ್ರೆ ರೇಟ್ ಕಮ್ಮಿ, ಹಾಗಾಗಿ ಹರಿಯಾಣದಲ್ಲೇ ಡೀಸೆಲ್ ಹಾಕ್ಸ್ಕೊಂಡು ಹೋಗ್ಬಿಡೋಣ ಅಂತ ಅಷ್ಟೇ. ಆ ಕಡೆ ಹೊಡಿ, ಆ ಕಡೆ ಜಾಗ ಐತಲ್ಲ ಹೊಡಿ ಪಕ್ಕಕ್ಕೆ.
ಪೆಟ್ರೋಲ್
ಇಲ್ಲ ಹೊಡಿ ಗುರು, ಐತೆ ಎರಡೂ ಐತೆ ಹೊಡಿ ಗುರು. ಟೋಟಲ್ ಆಗಿ ಫುಲ್ ಟ್ಯಾಂಕ್ ಡೀಸೆಲ್ ಬಂದು ಎಷ್ಟು ಹದಿನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ರೂಪಾಯಿ ಇಡ್ಸೈತೆ. ಇನ್ನು ಇಪ್ಪತ್ತು ರೂಪಾಯಿ ಕಮ್ಮಿ ಹದಿನೈದು ಸಾವಿರ. ಅಣ್ಣನ ಹತ್ರ ಮೂರು ಸಾವಿರ ಕ್ಯಾಶ್ ಇಸ್ಕೊಂತ ಇದ್ದೀನಿ. ಖರ್ಚಿಗೆ ಕಾಸು ಬೇಕಲ್ಲ, ರೋಡ್ ತುಂಬ ಅವ್ರಿಗೂ ಇವ್ರಿಗೂ ಕೊಟ್ಕೊಂಡು ಹೋಗೋಕೆ ನಾಯಿಗಳು ನಿಂತಿರ್ತಾವಲ್ಲ, ಹಾಗಾಗಿ ಇವಾಗ ಇಲ್ಲಿ ಝೀರೋ ಮಾಡಿದ್ದೀವಿ. ನೋಡೋಣ ನೆಕ್ಸ್ಟು ಫುಲ್ ಟ್ಯಾಂಕ್ಗೆ ಎಷ್ಟು ಲೀಟ್ರ್ ಡೀಸೆಲ್ ಕುಡಿಯುತ್ತೆ, ಎಷ್ಟು ಮೈಲೇಜ್ ಬರುತ್ತೆ ಅಂತ ನೆಕ್ಸ್ಟು ಫುಲ್ ಟ್ಯಾಂಕ್ ಮಾಡಿಸಿದಾಗ ಹೇಳ್ತೀವಿ.
ಇಲ್ಲಿ ಜಾಗ ಐತೆ ನಾವು.
ಜಾಗನಾ ಜಾಗ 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 ನೋಡ್ತೀನಿ ತಡಿ. ಮುಂಚೆ ಮುಂದ್ಕೋ. ಗಾಡಿ ಗಾಡಿ ಬರ್ತೈತೆ, ಗಾಡಿ ಬರ್ತೈತೆ. ಹಿಂಗೆ ಹೊಡೆದ್ಬಿಡು, ಇಲ್ಲ ಸುಮ್ಮನೆ ಅಲ್ಲೋ ಹೋಗಿ ಮತ್ತೆ ಯೂಟರ್ನ್ ಮಾಡ್ಕೊಂಬರಕ್ಕೆ ಹಿಂಸೆ ಆಗೋಗ್ಬಿಡ್ತದೆ. ಡೆಲ್ಲಿ ರಿಂಗ್ ರೋಡಲ್ಲಿ ಹೋಗ್ತಾ ಇದೀವಿ, ಎರಡು ಗಾಡಿ ಜೊತೆಗೆ ಜೊತೆಗೆ ಹೋಗ್ತಾ ಇದೀವಿ. ಆರಾಮಾಗಿ ಹೋಗೋಣ ಅಂತ ಏನು ಅರ್ಜೆಂಟ್ ಏನಿಲ್ಲ, ಬಟ್ ಪಾರ್ಟಿ ಮಾತ್ರ ಸಿಕ್ಕಾಪಟ್ಟೆ ಅರ್ಜೆಂಟ್ ಮಾಡ್ತಾರೆ. ಹೆಂಗ್ರು ಶುಕ್ರವಾರ ಹೋಗ್ಬೇಕಂತ ಹೋಗ್ತೀಯಾ?
ಏ ಆಗಲ್ಲ.
ಏನ್ ಸಮಾಚಾರ? ಇಬ್ರು ಜೊತೆಗೆ ಜೊತೆಗೆ ಹೋಗ್ತಾ ಇದೀವಿ, ಹಿಂದೆ ಮುಂದೆ ಹಿಂದೆ ಮುಂದೆ. ಇಲ್ಲಿಂದ ಇವಾಗ ಡೆಲ್ಲಿ ರಿಂಗ್ ರೋಡ್ ಎಕ್ಸಿಟ್ ಆಗಿ ಹೋಗ್ಬೇಕು. ಸದ್ಯಕ್ಕೆ ಇಲ್ಲೇ ಸೈಡ್ಗೆ ಹಾಕಿದ್ವಿ. ಇಲ್ಲೇ ಒಂದು ಟೀ ಅಂಗಡಿ ಇತ್ತು, ಟೀಗೆ ಕುಡ್ಕೊಂಡು ಬಂದಿದ್ದಾಯ್ತು. ಇವಾಗ ಇಲ್ಲಿಂದ ಎಕ್ಸಿಟ್ ಆಗಿ ಆಗ್ರಾ ಕಡೆ ಹೋಗ್ಬೇಕು. ಎರಡು ಗಾಡಿ ಇಲ್ಲೇ ನಿಲ್ಸ್ಕೊಂಡಿದೀವಿ. ಟೀ ಕುಡ್ಕೊಂಡ್ ಬಂದ್ವಿ. ಇವಾಗ ಗಾಡಿ ಎತ್ಕೊಂಡು ಹೋಗೋಣ. ನೈಟ್ ಊಟ ಮಾಡೋವರೆಗೂ ಅಣ್ಣ ಓಡಿಸ್ಕೊಡ್ಲಿ, ಆಮೇಲೆ ನಮ್ಮ ಡ್ಯೂಟಿ ಸ್ಟಾರ್ಟ್ ಮಾಡೋಣಂತೆ. ಏನಣ್ಣ ಊಟ ಮಾಡೋರ್ಗೆ ಓಡಿಸ್ಬಿಡು, ಊಟ ಮಾಡಿದ್ಮೇಲೆ ಎತ್ಕೊಂತೀನಿ ನಾನು.
ಎಲ್ಲ
ಆ ಮಲ್ಗಲ್ಲ, ಕೆಲಸ ನಿನಗೆ ಗೊತ್ತು. ನಡಿ. ಮಳೆ ಬರ್ತೈತಂದ್ರೆ ಹೊರಗಡೆ ಯಾವ ರೇಂಜಿಗೆ ಮಳೆ ಬರ್ತೈತೆ ಅಂದ್ರೆ ಸಖತ್ತು ಮಳೆ ಬರ್ತೈತೆ ಗುರು. ಇಲ್ಲೇ ಹಾಕಿರ್ಬೇಕು ನೋಡಲ್ ಮುಂದೆ. ಹಾ ಅಲ್ಲಿ ಹಾಕಿದಾರೆ ನನ್ ಮುಂದೆ, ಕಾಣುತ್ತೇನೋ ಗಾಡಿ ಕಾಣಿಸ್ತಾ? ಆ ಗಾಡಿನೂ ಇಲ್ಲೇ ನಿಲ್ಸವ್ರೆ. ಹೋಗಿ ಇಲ್ಲೇ ಲೆಫ್ಟ್ ಸೈಡ್ ಡಾಬಾ ಐತೆ, ಊಟ ಗೀಟ ಮಾಡ್ಕೊಂಬರೋಣ. ಹೆವಿ ಮಳೆ ಬರ್ತೈತೆ. ಯಾವ ರೇಂಜ್ಗೆ ಐತಣ್ಣ ಮಳೆ?
ಹ್ಞೂ ಭಯಂಕರ ಗಾಡಿನೇ ಓಡ್ತಾರೆ ಮಳೆಕಾಲ ಬಂದು
ಆ ನೀರ್ ಎಲ್ಲಿಗೆ ಬಂದ್ವು? ಆ ಕಡೆ ಸೈಡ್ ಆ ಕಡೆ ಲೈನಾಗ ಹೋಗೋ ಗಾಡಿ ನೀರ್ ಆರ್ಸಿರೋದು ಬಂದ್ ಮಲಗಿರೋ ನನ್ ಮೇಲೆ ಬಿದ್ದಿದಾವೆ, ಅಣ್ಣನ ಮೇಲೆ ಬಿದ್ದಿದಾವೆ. ಗ್ಲಾಸ್ ಓಪನ್ ಇದ್ದಿದ್ದಕ್ಕೆ ಆ ರೇಂಜಿಗೆ ಮಳೆ ಬರ್ತೈತೆ. ಏನೂ ಮಾಡೋಕ್ಕಾಗಲ್ಲ, ಈ ಮಳೆಗೆ ಹೋಗ್ಲೇಬೇಕು. ಹೋಗಿ ಊಟ ಗೀಟ ಮಾಡ್ಕೊಂಡ್ ಬರೋಣ ಬನ್ನಿ. ಊಟ ಮಾಡ್ಕೊಂಬಂದು ಡ್ಯೂಟಿ ಚೇಂಜ್. ಇವಾಗ ಟೈಮ್ ಹತ್ತು ಗಂಟೆ ಆಯಿತು. ನಾನು ಗಾಡಿ ಓಡಿಸ್ಬೇಕು, ನಿದ್ದೆ ಆಗಿಲ್ಲ, ಬಟ್ ಒಂದು ಬೆಳಗಿನ ಜಾವದವರೆಗೂ ಓಡಿಸ್ಕೊಡೋಣ. ಇಲ್ಲ ಹಿಂದೆ ಒಂದು ಡಾಬಾ ಇತ್ತು, ಹೋಗಿ ಊಟ ಮಾಡ್ಕೊಂಡ್ ಬಂದ್ವಿ. ನಾವು ಬೆಳಗ್ಗೆ ತಿಂದಿದ್ದು ಇವಾಗ ತಿಂದಿದ್ದು ನಮ್ಗೆ ಊಟ ಮಾಡಿದೀವಿ ಅಂತ ಹೊಟ್ಟೆಗೆ ಫೀಲೇ ಆಗ್ತಾ ಇಲ್ಲ, ಏನು ಚೆನ್ನಾಗಿರಲಿಲ್ಲ. ಹಂಗಾಗಿ ನಿಮ್ಗೆ ತೋರಿಸ್ಲಿಲ್ಲ. ಹೆಂಗಿತ್ತು ಗುರು?
ಚೂರು ಚೆನ್ನಾಗಿಲ್ಲ ಊಟ.
ಆ್ಯಕ್ಚುಲಿ ಏನಪ್ಪ ಅಂದ್ರೆ ನಾವು ಇವಾಗ ಸುಮ್ಮನೆ ಕೆಳಗೋಗಿ ಇಳಿದು ಬಂದಿದ್ದೀವಿ. ಎರಡು ಎರಡು ರೋಟಿ ತಿಂದು ಇಷ್ಟು ಅನ್ನ ತಿನ್ಕೊಂಡ್ ಬಂದಿದ್ದು, ಹೊಟ್ಟೆಗೆ ಊಟನೇ ಸೇರಿಲ್ಲ. ಅದು ಸುಮ್ಮನೆ ತಿನ್ಬೇಕು ತಿನ್ಬೇಕು ಹೆಸ್ರಿಗೆ ತಿಂದಿದ್ದೀವಿ ಅಷ್ಟೇ. ಅಷ್ಟು ಬಿಟ್ರೆ ಒಂದು ಸ್ವಲ್ಪನೂ ಟೇಸ್ಟ್ ಇರಲಿಲ್ಲ. ಹೋಟ್ಲಿಗೆ ಬಿಲ್ ಕೊಡ್ಬೇಕಾದ್ರೆ ಸರಿಯಾಗಿ ಬೈದು ಬಂದಿದ್ದು ಲಾಸ್ಟ್ಗೆ. ಇಂಥ ಊಟ ಕೊಟ್ರೆ ಇನ್ನೊಂದ್ಸರಿ ಯಾರನ್ನ ಬರ್ತಾರೇನಪ್ಪ ಅಂತ. ಏನೂ ಮಾಡೋಕ್ಕಾಗಲ್ಲ. ಸ್ವಲ್ಪನೂ ಉಪ್ಪು ಹಾಕಿಲ್ಲ. ಫಸ್ಟ್ಗೊಂದು ಆರ್ಡ್ರ್ ಹೇಳಿದ್ವು, ಅದಕ್ಕೂ ಉಪ್ಪಿಲ್ಲ. ನೆಕ್ಸ್ಟ್ ಕನ ಉಪ್ಪು ಹಾಕ್ಬೇಕಾ, ಅದಕ್ಕೂ ಉಪ್ಪು ಹಾಕಿಲ್ಲ. ಕೇಳಿದ್ರೆ ನಾವು ಅಷ್ಟೇ ಉಪ್ಪು ಹಾಕೋದು ಅಂತಾರೆ. ಉಪ್ಪಿಲ್ಲಿದ್ದ ಅದು ಹೆಂಗೆ ತಿಂತಾರೆ ಗುರು ಜನ? ಹಾಂ, ನಿಂಗೇನಂಗೆ ಗೊತ್ತಾ?
ಏನೂ ಮಾಡೋಕ್ಕಾಗಲ್ಲ. ಬನ್ನಿ, ಬಂದಿತ್ತ ಕೊಟ್ಟು ತಿಂದವ ಬೇಕು ಅಣ್ಣ. ಇಲ್ಲಿ ಬಿಟ್ರೆ ನಿಧಾನಕ್ಕೆ ಹೋಗೋಣ. ಹೆವಿ ಮಳೆ ಬರ್ತೈತೆ ಹೊರಗಡೆ. ಯಾವ ರೇಂಜಿಗೆ ಮಳೆ ಬರ್ತೈತೆ ಅಂದರೆ ಹೇಳೋಕ್ಕೆ ಆಗಲ್ಲ, ಆ ರೇಂಜಿಗೆ ಮಳೆ ಬರ್ತೈತೆ. ಅದು ರೋಡ್ ರೋಡ್ ಫುಲ್ಲು ನೀರು ನಿಂತಿದ್ದಾವೆ. ಇದೇನು ರೋಡು ಅಥವಾ ನೀರು ನಿಂತಿರೋ ಸಮುದ್ರನೋ ಗೊತ್ತಾಗ್ತಾ ಇಲ್ಲ. ನೋಡಿ ಯಾವ ರೇಂಜಿಗೆ ನೀರು ನಿಂತಿದಾವಂತ, ಎಷ್ಟುದ್ದ ನೀರು ನಿಂತಿದಾವೆ ಅಂತ. ಫುಲ್ಲು ಟೈರ್ ಮುಳುಗೋಷ್ಟು ನೀರು ನಿಂತೋಗಿದಾವೆ. ಹುಷಾರಾಗಿ ಹೋಗ್ಬೇಕು ಇಲ್ಲಿಂದ. ಅಯ್ಯಪ್ಪ, ನೀವು ಅಣ್ಣ ಇನ್ನ ಈ ಕಡೆ ಬೇರೆ ಬರ್ತಾರೆ. ಹುಷಾರಾಗಿ ಹೋಗ್ಬೇಕು. ಗುಂಡಿ ಎಲ್ಲವೋ ಗೊತ್ತಾಗಲ್ಲ, ಅದೇ ಸಮಸ್ಯೆ ಇಲ್ಲಿ. ಎಷ್ಟೊಂದು ನೀರು ನಿಂತಿದಾವೆ ನೋಡಿ, ಟೈರ್ ಟೈರೇ ಮುಳ್ಕೊಂಡು ಹೋಗ್ತವೆ. ನೋಡಿ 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 ನೋಡಿ, ಗುಂಡಿ ಐತೆ ಸರಿಯಾಗಿಲ್ಲ ಎಲ್ಲ. ಅಯ್ಯಪ್ಪ, ಆ ಕಡೆ ಸರಿಯಾದ ಗುಂಡಿ ಐತೆ. ಇಲ್ಲಿ ಸರಿಯಾದ ಗುಂಡಿ ಬಿದ್ದೈತೆ ನೋಡ್ರಿ ಇಲ್ಲಿ. ಇಲ್ಲಿ ಅಷ್ಟೇ ನೋಡಿ, ಇಲ್ಲೊಂದು ಸರಿಯಾದ ಗುಂಡಿ ಬಿದ್ದೈತೆ. ಬಿಡ್ಸ್ಗಿಡ್ ಕುಸ್ಗಿಸ್ ಹೋಗಿದ್ ಗುರು ಈ ರೇಂಜಿಗೆ ನೋಡ್ರಿ. ಯಪ್ಪ ಯಪ್ಪ ಯಪ್ಪ, ಈ ಗಾಡಿ ಲೆಫ್ಟ್ ಸೈಡ್ದು ಅಯ್ಯಪ್ಪ ಅಪ್ಪ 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 ಆಕ್ಸಲೇ ಕಟ್ಟಾಗೋಗೈತೆ ಗುರು. ಡಮ್ಮಿ ಆಕ್ಸಲು ನೋಡಿ ಹೆಂಗೈತೆ, ಟ್ವಿಸ್ಟ್ ಆಗೈತೆ. ಅಷ್ಟು ದೊಡ್ಡ ಗುಂಡಿ ಬಿಟ್ರೆ ಏನೇನು ಟ್ವಿಸ್ಟ್ ಆಗ್ದಂಗೆ ಇರ್ತದ? ಅದೇನು ಕಮ್ಮಿ ಆಯ್ತಾ ಗುಂಡಿ? ಜೋರಾಗಿ ಬಂದು ಬಿಟ್ಟಂಗವ್ರೆ. ಗಾಡಿದ ಆಕ್ಸಲ್ ಆಕ್ಸಲ ಹಿಂಗೆ ಟ್ವಿಸ್ಟ್ ಆಗೋಗೈತೆ. ಇದು ಅವ್ರ ಫ್ರೆಂಡ್ ಗಾಡಿ ಅನ್ಸುತ್ತೆ, ಹಂಗಾಗಿ ನಿಲ್ಸವ್ರೆ. ಬನ್ನಿ ಹೋಗೋಣ ನಿಧಾನಕ್ಕೆ, ಹುಷಾರಾಗಿ ಹೋಗೋಣ. ಸಿಕ್ಕಾಪಟ್ಟೆ ಮಳೆ ಬರ್ತೈತೆ, ಹನ್ನೆರಡು ಗಂಟೆ ಟೈಮ್ ಆಲ್ರೆಡಿ. ಹಂಗೂ ಏನಾನ ಇದೇ ಥರ ಮುಂದೆ ಮಳೆ ಬರ್ತಾ ಇದ್ರೆ ಒಂದು ಎರಡು ಅವರ್ ಬೇಕಾದ್ರೆ ನಿಲ್ಸ್ಕೊಂಡೆ ಹೋಗೋಣ, ಏನು ಅರ್ಜೆಂಟ್ ಇಲ್ಲ. ಫಸ್ಟ್ ನಮ್ಮ ಸೇಫ್ಟಿ ನೋಡ್ಕೊಬೇಕು. ಆ್ಯಕ್ಚುಲಿ ಇಲ್ಲಿಗೆ ಬಂದು ಗಾಡಿ ನಿಲ್ಲಿಸಿ ಒಂದು ಅರ್ಧ ಗಂಟೆ ಆಗಕ್ಕೆ ಬಂತು. ಹೈವೇಲೇ ಗಾಡಿ ನಿಲ್ಸಿರೋದು, ಎಲ್ಲ ಹೊರಗಡೆ ಎಲ್ಲ ಗಾಡಿ ಆಫ್ ಕೂಡ ಮಾಡಿಬಿಟ್ಟಿದ್ದೀನಿ ಆಲ್ರೆಡಿ. ಮುಂದೆ ರೋಡ್ ನೋಡಿ ಎಷ್ಟುದ್ದ ಜಾಮ್ ಆಗೈತೆ ಅಂತ. ಹೆಚ್ಚು ಕಡಿಮೆ ದೋಲ್ಪುರ್ವರೆಗೂ ಜಾಮ್ ಆಗೈತೆ. ದೋಲ್ಪುರೇ ಇನ್ನೊಂದು ಇಪ್ಪತ್ತು ಕಿಲೋಮೀಟರ್ ಬೇಕು. ದೋಲ್ಪುರ್ವರೆಗೂ ಫುಲ್ಲು ಜಾಮ್ ಆಗೋಗೈತೆ. ಏನಕ್ಕೆ ಏನು ಅಂತ ಗೊತ್ತಿಲ್ಲ, ಒಟ್ಟು ಜಾಮ್ ಆಗೈತೆ. ಒಂದು ಹೆಜ್ಜೆ ಕೂಡ ಮುಂದಕ್ಕೆ ಹೋಗ್ತಾ ಇಲ್ಲ ಗಾಡಿಗಳು. ಹೆಂಗೆ ನಿಂತವು ಹಂಗೆ ನಿಂತಿದ್ದಾವೆ. ನಾವು ಹಿಂಗೆ ನಿಲ್ಸ್ಕೊಂಡಿದ್ದೀವಿ, ಬೇರೆ ಆಪ್ಷನ್ ಏನೂ ಇಲ್ಲ, ವೆಯ್ಟ್ ಮಾಡಲೇಬೇಕು. ನೋಡೋಣ ನೋಡಿ, ಇದು ಗಾಡಿ ಅಷ್ಟೇ, ಆ ಕಡೆ ಗಾಡಿ ಅಷ್ಟೇ, ಪಕ್ಕದ ಗಾಡಿ ಎಲ್ಲ ಹೆಂಗೆ ನಿಂತವು ಹಂಗೆ ನಿಂತವೆ ಹೊರತು ಒಂದು ಹೆಜ್ಜೆನೂ ಮುಂದಕ್ಕೆ ಹೋಗ್ತಾ ಇಲ್ಲ. ಮೋಸ್ಟ್ಲಿ ನನ್ನ ಪ್ರಕಾರ ಯಾವುದೋ ಒಂದು ಆಕ್ಸಿಡೆಂಟ್ ಆಗಿರುತ್ತೆ, ಹಾಗಾಗಿ ಇಷ್ಟೊಂದು ಜಾಮ್ ಆಗ ಕಾರಣ. ಇಲ್ಲಾಂದರೆ ಬೇರೆ ಯಾವುದೇ ಕಾರಣಕ್ಕೂ ಇಷ್ಟೊಂದು ಜಾಮ್ ಆಗಲ್ಲ. ಹೆವಿ ಮಳೆ ಬರ್ತಾ ಇರೋ ಕಾರಣದಿಂದ ಯಾವ್ದನ್ನ ಆಕ್ಸಿಡೆಂಟ್ ಪಕ್ಕ ಆಗಿರುತ್ತೆ ಮುಂದೆ. ಆ ಜಾಮ್ ಎಲ್ಲ ಕ್ಲಿಯರ್ ಆಗೋಷ್ಟೊತ್ತಿಗೆ ತುಂಬ ಟೈಮ್ ಹಿಡಿತು. ಅಲ್ಲಿಂದ ಸ್ವಲ್ಪ ದೂರ ಮುಂದೆ ಓಡಿಸ್ಕೊಂಬಂದು ಹೆವಿ ನಿದ್ದೆ ಹೇಳಿದೆ. ಬೆಳಗಿನ ಜಾವ ಆಗ್ತಾ ಇಲ್ಲ ಗಾಡಿ ಓಡ್ಸೋಕ್ಕೆ. ಟೈಮು ಆಲ್ರೆಡಿ ಮೂರು ಮುಕ್ಕಾಲು ನಾಲ್ಕು ಗಂಟೆ ಅಂದ್ಕೊಳ್ಳಿ. ಇವಾಗ ಸದ್ಯ ನಮ್ಮ ಸುದೀಪಣ್ಣ ಇದ್ದು ಗಾಡಿ ಓಡಿಸ್ತೈತೆ. ಇವಾಗ ಇಲ್ಲಿಂದ ಹೋಗಿ ಮಲ್ಗೋದಷ್ಟಿಂದ ಒಂದು ಎರಡು ಅವರ್ ಬೆಳಗ್ಗೆವರೆಗೂ, ಒಂದು ಎರಡು ಮೂರು ಅವರ್ ಮಲ್ಕೊಂಡು ಮತ್ತೆ ಬೆಳಗಿನ ಜಾವ ಒಂದು ಏಳು ಎಂಟು ಗಂಟೆಗೆ ಗಾಡಿ ಇಸ್ಕೊಂಡು ಓಡ್ಸೋಣಂತೆ.
ಸುದೀಪಣ್ಣ, ಆಯ್ತಾ ನಿದ್ದೆ? ಮಕ್ಕ ತಗೊಂತ ಎಲ್ಲ ಮುಗೀತಾ? ಏನ್ ಬಿಡಪ್ಪ, ಗಾಡಿ ಓಡ್ಸಕ್ ಕೂತ್ಕೊಂಡ್ರೆ ಅದು ಎಷ್ಟು ಕಿಲೋಮೀಟರ್ ಓಡಿಸ್ತೀನಿ ನಿಂಗೆ ಗೊತ್ತಿರಲ್ಲ. ಓಕೆ, ಈ ವಿಡಿಯೋನ ಇಲ್ಲಿಗೆ ಮುಗ್ಸೋಂಥ ಟೈಮ್ ಅಂತ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಚಾನಲ್ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದು ಸಪೋರ್ಟ್ ಮಾಡ್ತಾರೆ. ಓಕೆ, ಎಲ್ರಿಗೂ ಬಾಯ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.